ಅರ್ಜುನ್.
ಜೈ ಭೀಮ್, ಜೈ ಭೀಮ್. बोलो बाबा साहेब अंबेडकर के, बोलो बाबा साहेब अंबेडकर के जय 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 भीम, जय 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 भीम,
ರಮಣ. ಜೈ ಭೀಮ್, ಜೈ ಭೀಮ್. ಜೈ ಭೀಮ್, ಜೈ ಭೀಮ್.
बाबा साहेब अंबेडकर के।
ಬಂಧುಗಳೇ, ಮಾಧ್ಯಮ ಮಿತ್ರರೇ, ಏನು ಇಷ್ಟೊತ್ತು ಮೂವತ್ತು ಪಂಚಾಯಿತಿಗಳಿಂದ ನಮ್ಮ ಎಲ್ಲ ಸ್ನೇಹಿತರು, ಹಿತೈಷಿಗಳು, ಭೀಮ ಬಂಧುಗಳು ಬಂದಿದ್ದಾರೆ, ಅಕ್ಕ ತಂಗಿಯರು ಬಂದಿದ್ದಾರೆ, ಎಲ್ರಿಗೂ ವಂದಿಸ್ತಾ, ಏನು ಇವತ್ತು ನಾವು ಅಂಬೇಡ್ಕರ್ ಜಯಂತಿ ಕುರಿತು ಇವತ್ತೊಂದು ಸಣ್ಣ ಸಭೆ ಇಟ್ಕೊಂಡಿದ್ದೀವಿ. ಈ ಸಭೆಯಲ್ಲಿ ಏನು ಸತತವಾಗಿ ಒಂದು ಮೂರು ವರ್ಷಗಳಿಂದ ಏನ್ ನಾಗೇಶ್ ಅವರು ಇದ್ದಾಗ ಒಂದು ಅಂಬೇಡ್ಕರ್ ಜಯಂತಿ ಆಯ್ತು, ಅದನ್ನು ಒಂದೇ ಸರ್ತಿನೇ ಆಗಿದ್ದು. ಅವರು ಇದ್ದ ಐದು ವರ್ಷದ ಅವಧಿಯಲ್ಲಿ ಒಂದೇ ಸರ್ತಿನೇ ಆಗಿದ್ದು, ಕೋಡಪ್ಪಿತ್ತು. ಅದೇ ತರ ಸಮೃದ್ಧಿ ಅವ್ರು ಗೆದ್ಮೇಲೂ ಇದು ಮೂರು ವರ್ಷದಿಂದ ಯಾವುದೇ ಒಂದು ಅಂಬೇಡ್ಕರ್ ಜಯಂತಿ ಆಗಿಲ್ಲ. ಹಾಗಾಗಿ ಸರ್ಕಾರದ ಒಂದು ಕಾರ್ಯಕ್ರಮ ಇರೋದ್ರಿಂದ ಅವರು ಎಲ್ಲ ಸಂಘ ಸಂಸ್ಥೆಯ ಪಕ್ಷಾತೀತವಾಗಿ ಎಲ್ಲರನ್ನೂ ಬಂದು ಸಹಕಾರ ಕೊಡಿ ಅಂತ ಕೇಳಿದ್ದಾರೆ. ನಾವೂನು ಯಾಕಂದ್ರೆ ಅಂಬೇಡ್ಕರ್ ಜಯಂತಿ ವಿಚಾರದಲ್ಲಿ ಯಾವುದೇ ಒಂದು ರಾಜಕೀಯ ಸಂಘ ಸಂಸ್ಥೆಯಲ್ಲಿ ಇನ್ನೊಂದು ಹೋಗೋದು ಬೇಡ, ಸಹಕಾರ ಕೊಡೋಣ ಅಂತ ಕೇಳ್ತಾ, ಅದಕ್ಕೆ ನಿಮ್ಮನ್ನು ಕರೆಸಿ ನಿಮ್ಮ ಸಹಕಾರನು ಸ್ವಲ್ಪ ತಗೊಂಡು, ಏನು ಕರಪತ್ರ ಇನ್ನೂ ಬಂದಿಲ್ಲ, ಕರಪತ್ರ ಇವತ್ತು ಬರುತ್ತೆ. ಇವತ್ತು ಬಂದಾಗ ನಾವು ನಾಳೆ ನಾಳೆದು ನಿಮ್ಗೆಲ್ಲ ತಲುಪ್ತೀವಿ. ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಏನು ಅಂಬೇಡ್ಕರ್ ಹಬ್ಬ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಹಬ್ಬವನ್ನ ಎಲ್ಲರೂ ಅದ್ದೂರಿಯಿಂದ ಮಾಡೋಣ ಅಂತ ಹೇಳ್ತಾ, ಅದೇ ರೀತಿ ಪ್ರತಿ ಗ್ರಾಮದಲ್ಲಿನೂ ಪ್ರತಿ ಗ್ರಾಮದಲ್ಲಿ ಪ್ರತಿ ಮನೆಯಲ್ಲೂ ಅಂಬೇಡ್ಕರ್ ಜಯಂತಿಯನ್ನ ಒಂದು ಫೋಟೋ ಇಟ್ಟು, ಒಂದು ರೋಜಾ ಹೂವು ಇಟ್ಟು, ಒಂದು ಕ್ಯಾಂಡಲ್ ಬೆಳಗಿಸುವ ಮೂಲಕ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಿಕೊಂಡು ತಾವು ಟೌನ್ಗೆ ಅತ್ಯಂತ ಬೇಗ ಬರಬೇಕು. ಆ ಸಮಯಕ್ಕೆ, ಆ ಸಮಯದಲ್ಲಿ ಏನ್ ಅಂಬೇಡ್ಕರ್ ಜಯಂತಿ ಆಚರಣೆಗೆ ಎಲ್ಲರೂ ಸಹಕಾರ ಕೊಡಬೇಕು, ಬಟ್ ಆ ಹಬ್ಬವನ್ನ ಅರ್ಥಪೂರ್ಣವಾಗಿ ಮಾಡಬೇಕು. ನೀವೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ನಂಬ್ತಾ ನಾನು ಎರಡು ಮಾತು ಮುಗಿಸ್ತಾನೆ. ಜೈ ಭೀಮ್, ಜೈ ಭಾರತ್.